ಉದಯಕಾಲ ಕನ್ನಡಿಗರ ಜೀವಾಳ ಎಂಬ ಪರಿಕಲ್ಪನೆಯೊಂದಿಗೆ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ಪ್ರಕಟವಾಗುತ್ತಿರುವ ರಾಜ್ಯದ ದಿನಪತ್ರಿಕೆ. ರಾಜ್ಯಾದ್ಯಂತ ಅಪಾರ ಓದುಗರ ಬಳಗ ಹೊಂದಿರುವ ರಾಜ್ಯ ಮಟ್ಟದ ಈ ದಿನಪತ್ರಿಕೆ ಪ್ರತಿ ವರ್ಷವೂ ಒಂದು ವಿಶೇಷಾಂಕ ಸಂಚಿಕೆಯನ್ನು ಹೊರತರುತ್ತಿದೆ. ಈ ವರ್ಷವೂ ಉದಯಕಾಲ ದೀಪಾವಳಿ ವಿಶೇಷಾಂಕ ಎರಡ್ ಸಾವಿರದ ಇಪ್ಪತ್ತೈದು ಸಂಚಿಕೆಯನ್ನು ಹೊರತಂದಿದ್ದು, ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ಅವರು ಬಿಡುಗಡೆಗೊಳಿಸಿದರು. ಸರಗೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಭೂಮಿಪುತ್ರ ಚಂದನ್ ಗೌಡ ಅವರು ವಿಶೇಷಾಂಕ ಬಿಡುಗಡೆ ಮಾಡಿ ಉದಯಕಾಲ ದಿನಪತ್ರಿಕೆ ಹಾಗೂ ಸಂಪಾದಕರ ಟೀಮ್ಗೆ ಶುಭಾಶಯ ಕೋರಿದರು. ಈ ವೇಳೆ ಮಾತನಾಡಿದ ಭೂಮಿಪುತ್ರ ಚಂದನ್ ಗೌಡ ಅವರು, ಸಮಾಜದ ಕೊಂಡಿಯಾಗಿರುವ ಮಾಧ್ಯಮವು ಏಳು ಕೋಟಿ ಕನ್ನಡಿಗರನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದೊಯ್ಯುವ ಕೆಲಸ ಮಾಡುವ ಮೂಲಕ ಸಮಾಜದ ಜೊತೆ ಸಂಪರ್ಕದ ಸೇತುವೆಯಾಗಿದೆ ಎಂದು ಹೇಳಿದರು. ಅಲ್ಲದೆ ಎಚ್ಡಿಕೋಟೆ ತಾಲೂಕು ವರದಿಗಾರರಾದ ಶಿವಲಿಂಗ ಹ್ಯಾಂಡ್ಪೋಸ್ಟ್ ಮತ್ತು ಸರಗೂರು ತಾಲೂಕಿನ ವರದಿಗಾರರಾದ ಸೋಮೇಶ್ ನೇರಳೆ ಅವರಿಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ಈ ತಾಲೂಕಲ್ಲಿ ವಲಸಿಗ ನಾಡಿನಲ್ಲಿ ಉದಯಕಾಲ ಎಂಬ ಒಂದು ಆ, ಪತ್ರಿಕೆಯನ್ನ ನಾನು ನೋಡಿದಂಥ ಸಂದರ್ಭದಲ್ಲಿ ಆ, ಏನು ಉದಯವಾಣಿ ಆಗ್ಬೋದು, ಪ್ರಜಾವಾಣಿ ಆಗ್ಬೋದು, ಈಗೇನು ಹಲವಾರು ದಿನಪತ್ರಿಕೆಗಳ ಒಂದು ಆ, ನಿಟ್ಟಿನಲ್ಲಿ ಈ ಪತ್ರಿಕೆಯನ್ನು ಕೂಡ ಬಹಳ ವಿಶೇಷವಾಗಿ ಮೂಡಿಬರ್ತಿರ್ತಕ್ಕಂಥದ್ದನ್ನ ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಹಾಗಾಗಿ ನಿಜಕ್ಕೂ ಬಹಳ ಒಂದು ನೈತಿಕತೆ ವಿಚಾರಧಾರೆಗಳನ್ನ ಇಟ್ಕೊಂಡು ಒಂದು ಆ ವಿಚಾರಗಳನ್ನ ಮುಟ್ಟಿಸುವಂತ ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಉದಯಕಾಲ ದಿನಪತ್ರಿಕೆ ಬಹಳ ಯಶಸ್ವಿಯಾಗಿ ದಾಪುಗಾಲಾಗಿ ಮುನ್ನೋಡ್ತಾ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಒಂದು ಮನಮೆಚ್ಚುವಂತ, ಇವತ್ತೇನು ರಾಜ್ಯದ ಜನತೆಯ ಮನಮೆಚ್ಚುವಂತ ಒಂದು ದಿನಪತ್ರಿಕೆಯಾಗಿ ಬೆಳಗ್ಲಿ ಅಂತಲೂ ಕೂಡ ನಾನು ತಾಯಿ ನಾಡದೇವತೆ ಚಾಮುಂಡೇಶ್ವರಿ ಹಾಗೂ ಚಿಕ್ಕಮ್ಮ ದೇವಿಯಲ್ಲಿ ವಿಶೇಷವಾದ ಪ್ರಾರ್ಥನೆಯನ್ನು ಮಾಡ್ತಾ, ಈ ತಾಲೂಕಿನ ಪ್ರತಿನಿಧಿಯಾದಂಥ ನನ್ನ ಆತ್ಮೀಯರು ಆದಂಥ ಶಿವಲಿಂಗವ್ರಿಗೂ ಕೂಡ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಏಕೆಂದರೆ ಇದು ನನ್ನ ಸೌಭಾಗ್ಯ, ಬಹಳ ವಿಶೇಷವಾದಂಥ ಒಂದು ದಿನ ಅಂತಲೂ ಕೂಡ ನಾನು ಭಾವಿಸ್ತೇನೆ. ತಾವೇನು ತಮ್ಮ ಪ್ರೀತಿಯಿಂದ ಅನ್ನದಾತರ ಬದುಕಿಗೂ ಕೂಡ ಆಶ್ಚರ್ಯಾಗಿ ತಾವು ಸ್ಪಂದಿಸ್ತಾ ಇದ್ದೀರಾ. ನಿಜಕ್ಕೂ ಬಹಳ ವಿಶೇಷವಾಗಿ ಒಂದು ಎಂಟನೆಯ ಅದ್ಭುತ ಮತ್ತು ನಾಲ್ಕನೆಯ ಒಂದು ಅಂಗ ಈ ಪತ್ರಿಕಾ ರಂಗ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಪತ್ರಿಕಾ ಕ್ಷೇತ್ರ ಏನ್ ಮಾಧ್ಯಮ ಕ್ಷೇತ್ರ ನಿಜಕ್ಕೂ ರಾಜ್ಯದ ಏಳು ಕೋಟಿ ಜನತೆಯ ಒಂದು ಕತ್ತಲಿನಿಂದ ಬೆಳಕಿನ ಕಡೆಗೆ ಕೊಂಡೊಯ್ಯುವಂತ ನಿಟ್ಟಿನಲ್ಲಿ ಒಂದು ಸಾರ್ಥಕತೆಯ ಬದುಕಿನ ಕಡೆ ಕೂಡ ಈ ಪತ್ರಿಕಾ ರಂಗ ಕೂಡ ಮುಂದುವರಲಿ ಅಂತೇಳಿ ವಿಶೇಷವಾಗಿ ನಾನು ಶುಭ ಹಾರೈಸ್ತಾ.
ರೈತರ ಏಳಿಗೆಗಾಗಿ ಹಗಲು ರಾತ್ರಿ ಶ್ರಮಿಸುತ್ತಾ ಬರುತ್ತಿರುವ ಚಂದನ್ಗೌಡ ಅವರ ನಿಸ್ವಾರ್ಥ ಸೇವೆ ನಿಜಕ್ಕೂ ಶ್ಲಾಘನೀಯ. ಇವರ ರೈತ ಹಾಗೂ ಸಮಾಜಮುಖಿ ಕೆಲಸಗಳು ಇತರರಿಗೆ ಮಾದರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ರೈತ ಕಲ್ಯಾಣ ಸಂಘ ದೇಶವ್ಯಾಪ ವಿಸ್ತರಿಸಲಿ ಎಂದು ಎಚ್ಡಿಕೋಟೆ ತಾಲೂಕು ವರದಿಗಾರ ಶಿವಲಿಂಗ ಹ್ಯಾಂಡ್ ಪೋಸ್ಟ್ ಮತ್ತು ಸರ್ಗೂರು ತಾಲೂಕು ವರದಿಗಾರ ಸೋಮೇಶ್ ನೆರಳೆ ಹೇಳಿದರು.
ಅದನ್ನು ನಾವು ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ವರ್ಷಗಳಿಂದ ರೈತರ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು, ಜೊತೆಗೆ ರೈತರ ಪರವಾಗಿ ಹೋರಾಟಗಳನ್ನ ಮಾಡಿಕೊಂಡು, ರೈತರಿಗೆ ಏನೆಲ್ಲ ಹಕ್ಕುಗಳು ದಕ್ಕಬೇಕು, ಜೊತೆಗೆ ಕರ್ತವ್ಯಗಳನ್ನ ಮಾಡಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹಳ್ಳಿ ಹಳ್ಳಿಗೆ ಹೋಗಿ, ಜೊತೆಗೆ ತಾಲೂಕು ಮಟ್ಟದಲ್ಲಾಗಿರ್ಬೋದು ಅಧಿಕಾರಿಗಳ ಜೊತೆ ಸಂಪರ್ಕವನ್ನು ಬೆಳೆಸೋ ನಿಟ್ಟಿನಲ್ಲಿ ನಮ್ಮ ರೈತರಿಗೆ ಎಲ್ಲ ರೀತಿಯ ಅನುಕೂಲಗಳನ್ನ ಮಾಡ್ಕೊಡ್ತಾ ಇರ್ತಕ್ಕಂಥವ್ರು ನಮ್ಮ ಚಂದನ್ ಗೌಡ್ರು. ಅವ್ರನ್ನ ನಾವು ಶ್ರೀಕಂಠಣ್ಣವ್ರು ಬೆಳಗ್ಗೆ ಹೇಳಿದ್ರು, ಈ ಪುಸ್ತಕನ ಬಿಡುಗಡೆ ಮಾಡಬೇಕು ಅಂತ. ನಾನು ಶ್ರೀಕಂಠಣ್ಣವ್ರ ಜೊತೆ ಮಾತಾಡಬೇಕಾದ್ರೆ ಚಂದನ್ ಗೌಡ್ರು ಇವತ್ತು ಬರ್ತಾ ಇದ್ದಾರೆ. ನಿನ್ನೆ ದೀಪಾವಳಿ ಹಬ್ಬದ ಪ್ರಯುಕ್ತ ಬಂದಿದ್ರು, ಅವರು ಬ್ಯುಸಿ ಇದ್ರು ಅಂತ ಅನ್ಸುತ್ತೆ, ಇವತ್ತು ಬರ್ತಾ ಇದ್ದಾರೆ. ಅವ್ರನ್ನ ಒಂದ್ಸರಿ ಫೋನ್ ಮಾಡಿ ಕೇಳ್ಬೋದಾ ನೋಡಿ ಅಂತ ಹೇಳಿದ್ರು. ತಕ್ಷಣ ಸರಿಗೆ ನಾನು ಫೋನ್ ಮಾಡಿದೆ, ಸರ್ ಈ ಥರ ಇದೆ, ದಯವಿಟ್ಟು ಇದನ್ನ ನಿಮ್ಮ ಹಸ್ತ ಮುಖಾಂತರ ಇದನ್ನ ಬಿಡುಗಡೆ ಮಾಡಿಕೊಡ್ಬೇಕು ಅಂತ. ಅವರು ಆ ಸಂದರ್ಭದಲ್ಲಿ ನಾನು ಮೈಸೂರಿಂದ ಹೊರಟಿದ್ರೆ ನಾನು ಆ ಸಂದರ್ಭದಲ್ಲಿ ಖಂಡಿತ ನಾನು ಬಿಡುಗಡೆ ಮಾಡಿಕೊಡ್ತೀನಿ ಅಂತ ಒಪ್ಪಿದ್ರು. ಅದೇ ರೀತಿಯಲ್ಲಿ ಇವತ್ತು ಈ ತುಮಸಗೆನಾದಂತಹ ಹುಲಿ ಏನು ಕಾಣಿಸ್ಕೊಳ್ತಿದೆ ಆ ಒಂದು ಸ್ಥಳಕ್ಕೂ ಕೂಡ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಜೊತೆ ಮಾತನಾಡಿ, ಜೊತೆಗೆ ರೈತರ ಜೊತೆಗೆ ಮಾತನಾಡಿ ಈ ದಿನ ನಮ್ಮ ಈ ಒಂದು ದಿನಪತ್ರಿಕೆಯ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ರೈತ ಸಮಸ್ಯೆಗಳನ್ನ, ಜೊತೆಗೆ ಸಾರ್ವಜನಿಕರ ಸಮಸ್ಯೆಗಳನ್ನ ಅರಿತಿರ್ತಕ್ಕಂಥ ಚಂದನ್ ಗೌಡ ಸರ್ ಅವರು ಈ ಒಂದು ಪುಸ್ತಕವನ್ನ ನಮಗೆ ಲೋಕಾರ್ಪಣೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ.
ಒಂದು ಸಂಚಿಕೆಯನ್ನು ಬಿಡುಗಡೆಗೊಳಿಸಿ ಅದರ ಬಗ್ಗೆ ಒಂದು ಮೆಚ್ಚುಗೆಯ ಮಾತುಗಳನ್ನಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ರೈತ ಮತ್ತು ಪ್ರಾಣಿ ಸಂಘರ್ಷ ನಮ್ಮ ಭಾಗದಲ್ಲಿ ನಡೀತಾ ಇದೆಯೋ ಅದಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಈ ಪತ್ರಿಕೆಯನ್ನು ಹೆಚ್ಚಿನ ರೀತಿ ಮುಂದಿನ ದಿನದಲ್ಲಿ ದಾಪುಗಾಲಾಗಲಿ ಎಂಬುದಾಗಿ ಆಶಿಸುತ್ತಾ ಈ ಒಂದು ಸಂಚಿಕೆಯನ್ನು ಬಿಡುಗಡೆಗೊಳಿಸಿದಂತಹ ಭೂಮಿಪುತ್ರರಾದಂಥ ಚಂದನ್ ಗೌಡ್ರವರಿಗೆ ನಮ್ಮ ಉದಯಕಾಲ ಪತ್ರಿಕೆಯ ಪರವಾಗಿ ಮತ್ತು ಎಲ್ಲ ವರದಿಗಾರರ ಪರವಾಗಿ ಅಭಿನಂದನೆಗಳು.
ಈ ವೇಳೆ ಸರ್ಗೂರು ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ, ಎಚ್ಡಿಕೋಟೆ ತಾಲೂಕು ಅಧ್ಯಕ್ಷ ಉಮೇಶ್ ಸೈರಿಗೆ, ಸತ್ಯಸಾಗರೆ, ಎಂಡಿ ಮಂಚಯ್ಯ, ನವೀನ್ ಕುಮಾರ್, ಪಳನಿಸ್ವಾಮಿ, ಶಿವು, ಗಾಯತ್ರಿ, ಮಹೇಶ್, ಬಸವರಾಜ್, ಸುರೇಶ್, ಚಿಕ್ಕಣ್ಣ, ನಾಗರಾಜು, ಸಿದ್ದೇಗೌಡ ಸೇರಿದಂತೆ ರೈತ ಕಲ್ಯಾಣ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸರ್ಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.